ಹಾಯ್ ಹೆಲೋ ಫ್ರೆಂಡ್ಸ್ ನಾವು ಈ ದಿನ ಸಫಾರಿ ಬ್ಯಾಗ್ನ ರಿವ್ಯೂ ಮಾಡೋಣ ಅಂದ್ಕೊಂಡಿದ್ದೆ ಯಾಕಂತಂದರೆ like we got this bag ನಾವು ಬಂದ್ಬಿಟ್ಟು ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ವಿ it almost thousand ninety nine rupees and ಈ ಬ್ಯಾಗ್ ಬಂದ್ಬಿಟ್ಟು ನಮಗೆ five plus six zip bag ಅಂತ ಹೇಳ್ಬೋದು ಸೊ ಇದು ಬಂದ್ಬಿಟ್ಟು ಫಸ್ಟ್ ಜಿಪ್ ಅಂತ ನೋಡಿದ್ರೆ ಸೊ ಫಸ್ಟ್ ಜಿಪ್ ಅಂತ ನೋಡಿದ್ರೆ we have a small compartment ಅಂತ ಹೇಳ್ಬೋದು ಸೊ ಈ ಕಂಪಾರ್ಟ್ಮೆಂಟಲ್ಲಿ ಆ್ಯಕ್ಚುಲಿ ನಾನು ಇಟ್ಟಿದ್ದೀನಿ ಏನು ಇಟ್ಟಿದ್ದೀನಿ ಅಂತಂದರೆ ನಮ್ಮ ಲೆನ್ಸ್ ಕಾರ್ಟ್ನ ಗಾಗಲ್ಸ್ ಸ್ಪೆಕ್ಸ್ನ ಇಟ್ಟಿದ್ದೀನಿ ಸೊ ಮಿನಿ ಮತ್ತೆ ಇನ್ನೇನಾದರೂ ಸ್ಟಫ್ ಇಡಬೇಕು ಅಂತಂದರೆ ಸೊ if you are ಏನಾದರೂ ಲಂಚ್ ಏನಾದರೂ ಕ್ಯಾರಿ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನಮ್ಮ ಪರ್ಸನಲ್ ಕರ್ಚೀಫ್ಸ್ ಆಗಿರ್ಬೋದು ಹ್ಯಾಂಡ್ ಕರ್ಚೀಫ್ ಆಗಿರ್ಬೋದು ಮತ್ತು ಇನ್ನೇನಾದರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಟಫ್ ಇಟ್ಕೋಬೋದು so this the first zip compartment so second zip compartment ಅಂತಂದರೆ ಇಲ್ಲಿ ಅದಕ್ಕಿಂತ ಸ್ವಲ್ಪ ಚಿಕ್ಕಿರೋ ಕಂಪಾರ್ಟ್ಮೆಂಟ್ ಸಿಗುತ್ತೆ ಸೊ ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಆ್ಯಕ್ಚುಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಸೊ I am using ನನ್ನ ಐಪ್ಯಾಡ್ ಚಾರ್ಜರ್ ಇಟ್ಟಿದ್ದೀನಿ ಮತ್ತು ಮೊಬೈಲ್ ಚಾರ್ಜರ್ನ ಇಟ್ಬೋದು ಸೊ ಆ್ಯಕ್ಚುಲಿ ಚಾರ್ಜರ್ ಇಡೋದಕ್ಕೆ ಒಳ್ಳೆ ಸ್ಪೇಸ್ ಅಂತ ಹೇಳ್ಬೋದು ಇದೊಂದು ಫಸ್ಟ್ ಜಿಪ್ ಬ್ಯಾಗ್ಗೆ ಸೊ ಮತ್ತೆ ಬಂದ್ಬಿಟ್ಟು ನಾವು ಸೆಕೆಂಡ್ ಜಿಪ್ ಬ್ಯಾಗ್ ಅಂತ ನೋಡಿದ್ರೆ ಇದೊಂದು ಲೈಕ್ ಕಂಪೇರ್ ಮಾಡಿದ್ರೆ ಇನ್ನೊಂದು ಮೂರು ಕಂಪಾರ್ಟ್ಮೆಂಟ್ ಇದೆ ಅದಕ್ಕಿಂತ ಸ್ವಲ್ಪ ದೊಡ್ಡದು ಮತ್ತು ಇದರಲ್ಲಿ ನಮಗೆ ಮಿನಿ ಕಂಪಾರ್ಟ್ಮೆಂಟ್ ಅಂತ ನೋಡ್ಬೋದು ನಿಮ್ಗೆ if in case ಏನಾದರೂ if you are student ಅಂತ ಅಂದಿದ್ರೆ ಸೊ ಇಲ್ಲಿ ನಿಮ್ಮ ಪೆನ್ಸ್ ಅದು ಅದರ್ ಸ್ಟಫ್ಸ್ ಇಟ್ಕೋಬೋದು ನಾ ಆ್ಯಕ್ಚುಲಿ ನಾನು ಬಂದ್ಬಿಟ್ಟು I am keeping my pens here ಮತ್ತು if in case if you are using a sanitizer actually I am using sanitizer so sanitizer ಇಟ್ಕೋಬೋದು ಮತ್ತು if you are using any money related ಅಂತಂದರೆ so actually safe place to keep money also ಮತ್ತು if you have any purse all this things ಎಲ್ಲ ಸ್ಟಫ್ಸು ನಾವು ಇದರಲ್ಲಿ ಇಟ್ಕೋಬೋದು ಆ್ಯಕ್ಚುಲಿ ಇಲ್ಲಿ ಹೆವಿ ರೈನ್ ಇರುತ್ತೆ ಅಂದ್ಬಿಟ್ಟು ನಾವು so I am carrying one umbrella also so actually this the best chamber to keep ಅಂತಲೇ ಹೇಳ್ಬೋದು ಮತ್ತು many other stuffs if you want three compartments ಇದೆ ಮತ್ತು ವೆರಿ ಬಿಗ್ ಸ್ಪೇಷಿಯಸ್ ಕಂಪಾರ್ಟ್ಮೆಂಟ್ ಅಂತ ಹೇಳ್ಬೋದು ಸೊ ಇಲ್ಲಿ so I am keeping all this stuff so this ಇದು ಬಂದ್ಬಿಟ್ಟು ನಮಗೆ ಮೂರನೇ ಜಿಪ್ನ ಕಂಪಾರ್ಟ್ಮೆಂಟ್ ಹೇಳ್ಬೋದು ಸೊ ನೆಕ್ಸ್ಟ್ ಜಿಪ್ ಕಂಪಾರ್ಟ್ಮೆಂಟ್ಗೆ ಹೋಗಬೇಕು ಅಂತಂದರೆ so here we have a very big spacious chamber ಅಂತ ಹೇಳ್ಬೋದು ನಾವು ಆ್ಯಕ್ಚುಲಿ ಇದ್ರಲ್ಲಿ ಸೊ ಇಲ್ಲಿ ನಿಮ್ಮ ಫಾರ್ ಎಕ್ಸಾಂಪಲ್ ನೀವು ಇದನ್ನು ಈ ಸಫಾರಿ ಬ್ಯಾಗ್ನ ಜಸ್ಟ್ ಲಗೇಜ್ ಕ್ಯಾರಿ ಮಾಡಬೇಕು ಅಂತಲೇ ತಗೊಂಡ್ರೆ ಆ್ಯಕ್ಚುಲಿ ವೆರಿ ಗುಡ್ ಬ್ಯಾಗ್ ಅಂತಲೇ ಹೇಳ್ಬೋದು ಯಾಕಂದರೆ ಸುಮಾರು ಬಟ್ಟೆನ ನಾವು we can actually pack in this particular thing and one more important feature ಏನಂದರೆ if in case ನೀವೇನು ಲಗೇಜ್ ಕ್ಯಾರಿ ಮಾಡ್ತಿಲ್ಲ ಜಸ್ಟ್ ಬುಕ್ಸ್ ಕ್ಯಾರಿ ಮಾಡ್ತಿದ್ದೀರ ಬಟ್ ಈ ಬ್ಯಾಗ್ ಬಂದ್ಬಿಟ್ಟು ನಮಗೆ ಎಲ್ಲ ಪ್ಯಾಕ್ ಮಾಡಿ ಜಿಪ್ ಜಿಪ್ ಮಾಡಿದಾಗ ಸೊ ನಿಮ್ಮದು ಬ್ಯಾಗ್ ಬಂದ್ಬಿಟ್ಟು ಈ ಥರ ಹೆವಿ ದಪ್ಪ ಕಾಣಿಸುತ್ತೆ ಸೊ ಆ್ಯಸ್ ಸ್ಟೂಡೆಂಟ್ಗೆ ನಾವು ಕ್ಯಾರಿ ಮಾಡೋದು ಮೂರು ನಾಲ್ಕು ಬುಕ್ ಆದರೆ ಸೊ ದಪ್ಪ ಕಾಣಿಸಿದಾಗ it won't be look good ಅಲ್ವಾ ಸೊ ಅದಕ್ಕೆ ಅಂದ್ಬಿಟ್ಟು ಇದೊಂದು ಒಳ್ಳೆ like we have very good feature ಇದಕ್ಕೆ ಕ್ಲಿಪ್ಸ್ ಅಂತ ಆ್ಯಡ್ ಮಾಡಿದ್ದಾರೆ ಇದು ಆ್ಯಕ್ಚುಲಿ ಸೊ ನೀವು ಜಾಸ್ತಿ ಇದ್ರೆ we can expand ಮಾಡ್ಬೋದು ಈ ಥರ ಇಲ್ಲ ಅಂತಂದರೆ ನಾವೇನು ಮಾಡ್ಬೋದು ಇದನ್ನು ತಗೊಂಡು ಜಸ್ಟ್ ಏನೋ ಥಿನ್ ಮಾಡ್ಬೋದು ಬ್ಯಾಗ್ನ ಸೊ ಎರಡೂ ಕಡೆನೂ ನಮ್ಗೆ ಏನು ಕೊಟ್ಟಿದ್ದಾರೆ ಈ ಥರ ಒಂದು ಕ್ಲಿಪ್ಸ್ ಕೊಟ್ಟಿದ್ದಾರೆ ಸೊ ಇದು ಯೂಸಬಲ್ ಆ್ಯಕ್ಚುಲಿ ಸೊ ಎಕ್ಸ್ಪ್ಯಾಂಡಬಲ್ ಬ್ಯಾಗ್ನ ಬ್ಯಾಗ್ನ ಎಕ್ಸ್ಪ್ಯಾಂಡ್ ಮಾಡ್ಬೋದು ಲಗೇಜ್ ಜಾಸ್ತಿ ಇದೆ ಅಂತಂದರೆ ಇಲ್ಲ ಅಂತಂದರೆ ಏನು ಮಾಡ್ಬೋದು ನಾವು ಈ ಥರ ಟೈಟು ಮಾಡ್ಬೋದು ಸೊ ಇದು ಬಂದ್ಬಿಟ್ಟು ನಮಗೆ ಫೋರ್ತ್ ಜಿಪ್ ಕಂಪಾರ್ಟ್ಮೆಂಟ್ ಸೊ ನಾವು ಸಿಕ್ಸ್ ಜಿಪ್ ಕಂಪಾರ್ಟ್ಮೆಂಟ್ ನೋಡಬೇಕು ಅಂದರೆ ಆ್ಯಕ್ಚುಲಿ if you are work ಮಾಡ್ತಿದ್ರೆ I T ಫೀಲ್ಡಲ್ಲಿ ಇದ್ದರೆ ಅಥವಾ ಪ್ರೊಫೆಷ್ನಲ್ ಏನೋ ಒಂದು ಕೆಲಸ ಮಾಡ್ತೀರಿ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದೆ ಅಂತಂದರೆ ಸೊ ಆ ಲ್ಯಾಪ್ಟಾಪ್ ಬಿಡಬೇಕು ಅಂತಂದರೆ ಆ್ಯಕ್ಚುಲಿ ಲ್ಯಾಪ್ಟಾಪ್ if you ಎಲ್ಲಾದರೂ luggage like apart from this luggage you keeping laptop ಅಂತಂದರೆ ಸೊ ಆ್ಯಕ್ಚುಲಿ ಇಲ್ಲಿ ಒಳ್ಳೆ ಜಾಗ ಕೊಟ್ಟಿದ್ದಾರೆ ಆ್ಯಕ್ಚುಲಿ ಸೊ ಇಲ್ಲಿ ಬಂದ್ಬಿಟ್ಟು ನೀವು ಲ್ಯಾಪ್ಟಾಪ್ ಅನ್ನು ಇಡ್ಬೋದು, ಅದ್ರ ಜೊತೆಗೆ ಏನಾದರೂ ಪರ್ಸನಲ್ ಒನ್ ಆರ್ ಟೂ ಬುಕ್ಸ್ನ ಇಡ್ಬೋದು. ಸೊ ಇದು ಕಂಪೇರ್ ಮಾಡಿದ್ರೆ ಥರ್ಡ್ ಕಂಪಾರ್ಟ್ಮೆಂಟ್ಗಿಂತ ಸ್ವಲ್ಪ ಸ್ಮಾಲ್ ಕಂಪಾರ್ಟ್ಮೆಂಟ್ ಅಂತ ಹೇಳ್ಬೋದು, but specifically meant for laptop ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ನಾನು ಈ ಬ್ಯಾಗ್ನ ಪ್ರಿಫರ್ ಮಾಡಿದ್ದು ಏನಕ್ಕೆ ಅಂತಂದರೆ, I am a worker ಅಲ್ಲ, ಪ್ರೊಫೆಷನಲ್ ವರ್ಕರ್. ಸೊ ನಾನು actually I am using this laptop. So ಆರಾಮ್ಸೆ ಈಸಿಯಾಗಿ ಕವರ್ ಆಗುತ್ತೆ. ಮತ್ತೆ ಆಚೆ ಬರಬಾರ್ದು ಅಂತ ಅಂದ್ಬಿಟ್ಟು here we have a lock like system, ಇದು ಸ್ಟ್ರೈಪ್ ಇದೆ, ಈ ಥರ ಅಟ್ಯಾಚ್ ಮಾಡ್ಬೋದು. ಆ್ಯಕ್ಚುಲಿ ಇದು compartment only meant for laptop ಅಂತ ಹೇಳ್ಬೋದು. So after this we have, if heavy rain ಏನಾದರೂ ಬರ್ತಿದೆ ಅಂತಂದರೆ, here we have a very good option ಅಂತ ಹೇಳ್ಬೋದು. ಅದು ಬಂದ್ಬಿಟ್ಟು ನಾನು ಹೇಳಿದೆ very first starting like this video ಅಲ್ಲಿ, start of this video, five plus six zip ಅಂತಿದೆ. ಆ್ಯಕ್ಚುಲಿ ಇದು ಹೇಳಬೇಕು ಅಂದ್ರೆ ಸೀಕ್ರೆಟ್ ಜಿಪ್. ಸೊ ಇಲ್ಲಿ ನೋಡ್ಬೋದು ನೀವು, ಈ ಒಂದು ಜಿಪ್ಪಲ್ಲಿ we have a rain coat. So this rain coat is attach, ಯಾವುದೇ ಕಾರಣಕ್ಕೂ ಇದರಿಂದ ಸಪ್ರೇಟ್ ಆಗಲ್ಲ. ಸೊ if heavy rain ಬರ್ತಿದೆ ಅಂತಂದರೆ, so we can use this so that we can cover ಈ ಬ್ಯಾಗ್ನ ಪೂರ್ತಿ ಕವರ್ ಮಾಡ್ಬೋದು ಈ ಥರ. ಸೊ ಈ ಥರ ಕವರ್ ಮಾಡ್ಬೋದು. ಈ ಥರ ಕಂಪ್ಲೀಟಾಗಿ ನಾವು ಈ ಒಂದು ಸಫಾರಿ ಬ್ಯಾಗ್ನ ಅಲಾಂಗ್ ವಿತ್ ಏನಾದರೂ ಕಾಸ್ಟ್ಲಿ ಐಟಮ್ಸ್, ನಾನು ಆ್ಯಕ್ಚುಲಿ ಐಪ್ಯಾಡ್ ಮತ್ತು ಲ್ಯಾಪ್ಟಾಪ್ ಇಟ್ಟಿರ್ತೀನಿ. ಸೊ ಕಂಪ್ಲೀಟಾಗಿ ಕವರ್ ಆಗುತ್ತೆ. ಸೊ ಇವೇ ನೀವು ನೆಂದರೂ ಕೂಡ ಈ ಬ್ಯಾಗ್ ಏನು ನೆನೆಯಲ್ಲ. ಸೊ ಇದು ಬಂದ್ಬಿಟ್ಟು ನಮಗೆ ಸಿಕ್ಸ್ತ್ ಕಂಪಾರ್ಟ್ಮೆಂಟ್. ಸೊ ಮತ್ತೆ ಏನು ಮಾಡ್ಬೋದು, if in case rain stop ಆಯಿತು ಅಂದರೆ ಒನ್ ಏನೇನು ಮಾಡಬೇಕು ಅಂದರೆ, you have to wipe. ನೀವು ಇದನ್ನು ಕ್ಲೀನಾಗಿ ವೈಪ್ ಮಾಡಿಬಿಟ್ಟು ತೇವ ಎಲ್ಲ ಹಾರಿದಾದ್ಮೇಲೆ, ಯಾಕಂದರೆ ಇದು ನಾವು ಬ್ಯಾಗ್ ಜೊತೆನೆ ಸ್ಟಿಚ್ ಆಗಿರುತ್ತೆ, ನಾವು ಸಪ್ರೇಟ್ ಮಾಡೋಕ್ಕಾಗಲ್ಲ. ಸೊ ನೀಟಾಗಿ ವೈಪ್ ಮಾಡಿದಾದ್ಮೇಲೆ, ಡ್ರೈ ಆದಮೇಲೆ you have to again ಏನು ಮಾಡಬೇಕು ಅಂತಂದರೆ, you have to fold this particular bag proper ಆಗಿ ಈ ಥರ ಫೋಲ್ಡ್ ಮಾಡಿ ಮತ್ತೆ ಅಗೇನ್, ಯಾಕಂದ್ರೆ ಇದು ಅಟ್ಯಾಚ್ ಆಗಿರುತ್ತೆ, ನೀವು ಸಪ್ರೇಟ್ ಮಾಡೋದಕ್ಕಾಗಲ್ಲ. ಇದು ಫೋಲ್ಡ್ ಮಾಡಿಬಿಟ್ಟು ಮತ್ತೆ, so here we have a space ಅಲ್ವಾ, ಅದಕ್ಕಂತ ಕಂಪಾರ್ಟ್ಮೆಂಟ್ ಇದೆ. ಸೊ ನೀವು ಪ್ರಾಪರ್ ಆಗಿ ಅದನ್ನು ಫೋಲ್ಡ್ ಮಾಡಿ ಈ ಥರ ಇಟ್ಬಿಟ್ಟು ಜಸ್ಟ್ ಜಿಪ್ ಮಾಡ್ಬೋದು ಈ ಥರ. ಸೊ ಇದು ಬಂದ್ಬಿಟ್ಟು ನಮ್ಮ ಸಿಕ್ಸ್ ಜಿಪ್ ಕಂಪಾರ್ಟ್ಮೆಂಟ್ ಅನ್ಬೋದು. ಸೊ ಫೈನಲಿ ಏನು ಮಾಡ್ಬೋದು, so if you have luggage ತುಂಬ ಕಡಿಮೆ ಇದೆ ಅಂತಂದರೆ, so you can pack like this. So this is about safari tour ಅಂತಲೇ ಹೇಳ್ಬೋದು. ಸೊ ಈ ಸಫಾರಿ ಬ್ಯಾಗ್ನ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ತಗೊಂಡಿದ್ದು ನಾನು ಯಾಕಂತಂದರೆ ನಂಗೆ ಟೈಮ್ ಇರಲಿಲ್ಲ ತಗೊಳ್ಳೋದಕ್ಕೆ ಶಾಪಲ್ಲಿ. ಸೊ ನಾನು ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದೆ. It's cost ಬಂದ್ಬಿಟ್ಟು ತೌಸಂಡ್ ನೈಂಟಿ ನೈನ್ ರುಪೀಸ್ ಮಾತ್ರ. ಸೊ ಇದು ಬಂದ್ಬಿಟ್ಟು ನಾವು ಬ್ಲಿಂಕಿಟ್ ಆ್ಯಪಲ್ಲಿ. ಸೊ I ಈ ಬ್ಯಾಗ್ ಜೊತೆ ನನಗೆ ಈ ಒಂದು paper bag, recyclable paper bag ಸಿಕ್ತು. ಸುಮಾರು ಜನ ಇದನ್ನು ಇನ್ಫಾರ್ಮೇಷನ್ ಈಗ ಕೊಡ್ತಿದ್ದಾರೆ, ಸುಮಾರು ಜನ ಇದನ್ನು ಓದೋದು ಇಲ್ಲ. ಸೊ ಆ್ಯಕ್ಚುಲಿ ಇದು ವೆರಿ ಯೂಸ್ಫುಲ್ ಇನ್ಫಾರ್ಮೇಷನ್ ಇದೆ, how to protect yourself from mosquito bites. ಯಾಕಂತಂದರೆ ನಮಗೆ ಡೆಂಗು ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಆ, ಇವೆಲ್ಲಾನು ಮಸ್ಕಿಟೋ ಇಂದ ಬರ್ತಿದೆಯಲ್ವ. So how to protect and what are the myths and facts about this particular disease ಅಂತಾನೂ ಇದೆ. ದಯವಿಟ್ಟು ನಿಮ್ಮ ಮನೇಲಿ ಯಾರಾದರೂ ಓದಿ ಇನ್ಫಾರ್ಮೇಷನ್ನ ಮನೇಲೆಲ್ಲ ತಿಳಿಸಿ. ಸೊ ಇದು ಬಂದ್ಬಿಟ್ಟು ನಮ್ಗೆ ಮತ್ತೆ ಆ ಒಂದು ದಿನ ನಾನು ಆಫ್ ಇದನ್ನ ಬುಕ್ ಮಾಡಿದಾಗ we also got an offer. So ತ ಮೋರ್ ದೆನ್ ತೌಸಂಡ್ ಪ್ಲಸ್ ಅಂತ ಆರ್ಡರ್ ಮಾಡಿದ್ರೆ ನಮ್ಗೆ ಬಂದ್ಬಿಟ್ಟು ಉಸ್ಮಾನಿಯಾ ಬಿಸ್ಕೆಟ್ಸ್ ಅನ್ನೋದು ಆಫರ್ ಸಿಕ್ತು. ಇದು ಬೆನಿಫಿಟ್ ಅಂತಲೇ ಹೇಳ್ಬೋದು ನಮ್ಮ ಬ್ಲಿಂಕಿಟಲ್ಲಿ. So we got this also. So finally ಇದು ಫ್ರೆಂಡ್ಸ್ ನಮ್ಮ safari tour, and thank you for watching this till last, and please please subscribe and support for your friend. Thank you all.